ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ಒಡಿಶಾದ ನಬ್ರಂಗ್ಪುರ್ನ ಸುಭಾಷ್ ಬಿಸೋಯ್. ನಾನು ಇಡೀ ದೇಹದಲ್ಲಿ ನೋವುಗಳಿಂದ ನರಳುತ್ತಿದ್ದೆ. ನಾನು ಅಸಂಖ್ಯಾತ ವೈದ್ಯರುಗಳೊಂದಿಗೆ ಸಮಾಲೋಚಿಸಿದೆ ಮತ್ತು ಎಲ್ಲ ರೀತಿಯ ಔಷಧಿಗಳನ್ನು ಪ್ರಯತ್ನಿಸಿದೆ. ಆದರೆ ಯಾವುದೂ ಕೆಲಸ ಮಾಡಲಿಲ್ಲ. ನನ್ನನ್ನು ಈ ಯಾತನೆಯಿಂದ ಬಿಡುಗಡೆಗೊಳಿಸಬೇಕೆಂಬ ಒಂದು ಪ್ರಾರ್ಥನೆಯನ್ನು ನಿರಂತರವಾಗಿ ಮಾಡುತ್ತಿದ್ದೆ. ಹತ್ತಿರದಲ್ಲಿ ಶ್ರೀ ಅಮ್ಮನವರ ಜನ್ಮದಿನ ಸಮಾರಂಭವು ಆಯೋಜಿಸಲಾಗಿದೆ ಎಂಬುದು ನನಗೆ ತಿಳಿಯಿತು ಹಾಗೂ ನಾನು ಇದರಲ್ಲಿ ಸಂಪೂರ್ಣ ಭಕ್ತಿಯಿಂದ ಭಾಗವಹಿಸಲು ನಿಶ್ಚಯಿಸಿದೆ. ಸಮಾರಂಭವು ಮುಗಿದ ನಂತರ ನನ್ನಲ್ಲಿ ಕೆಲವು ಬದಲಾವಣೆಗಳನ್ನು ಅನುಭವಿಸಿದೆ ಮತ್ತು ನನ್ನ ಅಪಾರ ವಿಸ್ಮಯವೆಂಬಂತೆ ನನಗೆ ಯಾವುದೂ ನೋವಿಲ್ಲದಿರುವುದು ಅರಿವಿಗೆ ಬಂತು. ನಂತರ ಕೂಡ ನನಗೆ ಯಾವುದೇ ನೋವು ಇರಲಿಲ್ಲ ಮತ್ತು ನಾನು ತುಂಬ ಆರೋಗ್ಯಕರ ಜೀವನವನ್ನು ನಡೆಸುತ್ತಿದ್ದೇನೆ. ಇದು ಯಾವುದೇ ಪವಾಡಕ್ಕೂ ಕಡಿಮೆ ಇಲ್ಲ. ಈ ಅದ್ಭುತವಾದ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.